Hi friends, welcome back to my channel. ಹೆಂಗದೀರಿ? ಆರಾಮದಿರನ? ಆರಾಮದಿರ ಅಂತ ಭಾವಿಸ್ತೀನಿ. ನಾನು ಸಹ ಆರಾಮದೀನಿ. ನಾ ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗತ್ರ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ.
ಮಲ್ಲಪ್ಪ ಬಾ ರೋಪ, ಒಳಗೆ ಬಾ, ಅಲ್ಲಿ ಯಾಕೆ ನಿಂತಿ? ಬಾ. ಶಶಿಕಲಾ, ಒಂದು ಕಪ್ ಚಾ ತಗೊಂಬಾ.
ಹಾಂ ರೀ, ತೊಗೊಂಬರಾತೇನಿ.
ಬಾ ರೋಪ ಮಲ್ಲಪ್ಪ, ಕುಂದ್ ಬಾ, ಯಾಕೆ ನಿಂತಿ? ಗೌಂದ್ರ ಇರುವ ತಗೋರಿ, ಇಲ್ಲೇ ನಿಲ್ತೇನೆ ತಗೋರಿ. ಅಯ್ಯೋ, ಹಂಗಂದ್ರೆ ಹೆಂಗಪ್ಪ, ನಮ್ಮ ಮನೆಗೆ ಅತಿಥಿ ಇದ್ದಂಗೆ ನೀ. ಹಾಂ, ಹಂಗಂದ್ರೆ ಹೆಂಗ? ಬಾ ಕುಂದ್ ಬಾ, ಏನಾಗಂಗಿಲ್ಲ ಬಾ. ಕುಂತೀವಲ್ಲ ಈಗ, ಇಲ್ಲಕ್ಕ ನಾನು ಇಲ್ಲೇ ನಿಲ್ತೇನೆ ನೋಡು. ಅಯ್ಯೋ ಹಂಗ್ಯಾಕಂತೀರಪ್ಪ, ಆಯ್ತಾಯ್ತು ಕುಂತೇನೆ ತಗೋರಿ.
ಅತ್ತಿಗೆಮ್ಮ, ಚಾ ಆತೇನ? ಹಾಂ ಹಾಂ ಆತ ಆತ ತರಾತೇನ.
ಏನಪ್ಪ ಮಲ್ಲಪ್ಪ, ಏನು ಸಮಾಚಾರ? ಏನ್ರಿ ಸಿಹಿ ವಿಚಾರ ತಂದೇನು ಮತ್ತ? ಊರಿಗೆ ಅಂದ್ರ ಒಂಥರ ಹಂಗ ನೋಡ್ರಿ. ಅಲ್ರಿ, ನೀವು ಶಂಕರಪ್ಪ ನಾನು ಕಳಿಸ್ತೇನೆ ಅಂದಿರ್ಲ, ಮತ್ತು ಕಳಿಸ್ಲಿಲ್ಲ, ಅದಕ್ಕೆ ನಾನೇ ಬರ್ಬೇಕಾಯ್ತು ನೋಡ್ರಿ ಮತ್ತೆ. ಅಯ್ಯೋ ಹೌದಪ್ಪ, ನನಗೂ ಹೇಳಿ ಕಳಿಸ್ಬೇಕು ಮಾಯ, ನೀ ಅದು ಯಾವುದು ಕೆಲಸ ಬತ್ ನೋಡು, ಆ ಕೆಲ್ಸದ್ರೊಳಗ ಮರ್ತ ಹೋತು ಅಂತ. ಏನ್ ತಾಳಿ ಮಾರಿಪ್ಪ, ಮನೆಯವ್ರೆಲ್ಲರೂ ಒಪ್ಪಿಗೆ ಐತೆನಾ?
ಹಾಂ, ಒಪ್ಪಿಗೆ ಇರಾಕ ಬೇಕಲ್ಲ ಅಣ್ಣ, ಒಪ್ಪಿಗೆ ಇಲ್ದ ಹೆಂಗ? ಒಪ್ಪಿಗೆ ಐತೆ ತರ ಬಂದಾರ ಅವ್ರ ಮನೆ ತಕ. ನಮ್ಮಂಥ ಸಂಬಂಧ ಸಿಗ್ಬೇಕಂದ್ರ ಅವ್ರು ಪುಣ್ಯನ ಮಾಡಿದಾರಣ್ಣ. ಹಾಂ, ಅದಕ್ಕೆ ಬಂದಾರ ಅವ್ರ. ಇಂಥ ಸಂಬಂಧ ಸಿಗ್ಬೇಕಂದ್ರ ಹಾಂ ಅವ್ರ ಮಗಳ ಖರನ ಪುಣ್ಯ ಮಾಡಿದ ತಗೋ.
ಕಾಂತ, ಹಂಗ್ಯಾಕಂತೀಯ?
ಅಯ್ಯೋ, ನಾ ಏನನ್ನಿ, ಇದ್ದಿದ್ದೆ ಏನಪ್ಪ. ಹೌದಿಲ್ಲಪ್ಪ ಮಲ್ಲಪ್ಪ, ಬರೋಬರ್ ಐತಿ ನಾ ಹೇಳಿದ್ದ.
ಹಾಂ ಹಾಂ ಹ್ಞೂ ರೀ ಅಕ್ಕಾರಿ, ನೀವು ಹೇಳಿದ ಬರೋಬ್ಬರ ಐತ್ರಿ. ಗೌಂದ್ರ, ನಮ್ಮ ಮನ್ಯಾಗ ನಮ್ಮ ಎಲ್ಲರಿಗೂ ಒಪ್ಪಿಗೆ ಐತ್ರಿ, ಅದ ಹೇಳಿ ಹೋಗೋಣ ಅಂತ ಬನ್ನಿ. ನೋಡ್ರಿ, ನೀವು ಇನ್ನೊಂದ್ಸತಿ ಮನ್ಯಾಗ ಎಲ್ಲಾರನ್ನೂ ಕುಂದ್ಸಿ ತಾಳೆ ಮಾಡ್ಕೋರಿ, ಏನು ಅನ್ನೋದು ಹೇಳಿ ಕಳ್ಸ್ರಿ. ಹಾಂ, ನಾ ಇನ್ನು ಹೋಗ್ತೇನೆ ರೀ. ಓ ಹೌದನಾ, ಮನ್ಯಾಗೆಲ್ಲ ಒಪ್ಪಿಗೆ ಐತಲ್ಲ? ನಿನ್ನ ಮಗಳಿಗೆ ಅದು ಕೇಳಿದಿಲ್ಲ ಮತ್ತ? ಹಾಂ ರೀ ಗೌಂದ್ರ, ಮನ್ಯಾಗ ಮಗಳಿಗೂ ಕೇಳಿದೀನಿ, ನನ್ನ ಹೆಂಡತಿಗೂ ಎಲ್ಲ ಒಪ್ಪಿಗೆ ಐತ್ ತಗೋರಿ. ಓ ಹೌದನಾ, ಚಲೋ ಆಯ್ತು ತಗೋಪ. ನನ್ನ ಮಗ ಮಾನಸಿಕ ಆಗಿ ಕೂತಿದ್ದ, ನೀವೇನಂತೀರೋ ಏನು ಅಂತ ಅಂದ. ಅದೇನು ಆಮಲ ನನ್ನ ಮಗಗಕ್ಕ ನಿನ್ನ ಮಗಳ ಅಂದ್ರೆ ಭಾಳ ಭಾಳ ಇಷ್ಟ ಆಗಿದಾಳ ನೋಡಪ್ಪ. ಹಾಂ, ನಮಗೂ ಅಷ್ಟ, ನಿಮ್ಮ ಮಗಳ ನಿಮ್ಮ ಮನ್ಯಾಗಿನವ್ರ ಎಲ್ಲರೂ ಇಷ್ಟ ಆಗಿದ್ರಿ. ಚಲೋ ಆಯ್ತಪ್ಪ, ಖುಷಿ ವಿಚಾರನ ತಂದಿ. ಹಾಂ ರೀ, ನಮಗೂ ಖುಷಿ ಆಯ್ತು ರೀ ನೀವು ನಮ್ಮ ಮನೆಗೆ ಬಂದ ಹೆಣ್ಣು ಕೇಳಿದ್ದ. ನಮ್ಮ ಮಗಳದ್ ಖರೇನ ರೀ, ಆ ಅಕ್ಕಾರ ಹೇಳ್ದಂಗೆ ನಮ್ಮ ಮಗಳದ್ ನಶೀಬ ರೀ. ಯಾಕಂದ್ರೆ ನಿಮ್ಮಂಥ ಮಂತಂದವ್ರು ನನ್ನ ಮಗಳಿಗೆ ಸಿಗತ್ತಿರ್ಲ, ಅದಕ್ಕೆ.
ಓ ಮಲ್ಲಪ್ಪನ, ಯಾವಾಗ ಬಂದ್ರಿ?
ಹಾಂ ರೀ ಅಮ್ಮವ್ರ, ಇದೇಗ ಬಂದೇನು ನೋಡ್ರಿ.
ಓ ಹೌದ್ರಿ, ಹಾಂ ತಗೋ ತಗೋರಿ, ಚಾ ತಗೋರಿ. ನಂಗೆ ನೀವು ಬಂದಿರಂತ ಗೊತ್ತಿಲ್ರಪ್ಪ, ಇಲ್ಲಾಂದ್ರೆ ಅವಾಗ ಬರ್ತೀನಿ ನಾನು. ಅಡುಗೆ ಮನ್ಯಾಗ ಸ್ವಲ್ಪ ಕೆಲಸ ಐತಲ್ಲ, ಅದಕ್ಕೆ ಮಾಡಾತೀನಿ. ಆಳ್ ಮಾಡ್ತೈತಿ ಖರೆ, ಆಳ್ ಮಾಡಿದಷ್ಟು ಇಷ್ಟ ಆಗಂಗಿಲ್ಲ. ಆಳ್ ಮನೆಗೆ ನಾಳೆ ಏನು ಮಾಡ್ತಾರೋ, ಬರೀ ಬಾಂಡೆ ಒಗ್ಯಾನ ಕಸ ಪರ್ಶಿ ಅದಷ್ಟೇ ಮಾಡ್ತಾರೆ. ಅಡುಗೆ ನಾನು ಮಾಡ್ತೀನಿ ರೀ ಮನೆಗಿನವ್ರು ಎಲ್ಲರಿಗೂ. ಅದಕ್ಕೆ ಅಡುಗೆದು ಸ್ವಲ್ಪ ಕೆಲಸ ಐತ್ರಿ, ಅದಕ್ಕೆ ಮಾಡಾತಿದ್ನಿ. ನೀವು ಬಂದಿರಂತ ಗೊತ್ತಾಗಿದ್ರೆ ನಾ ಅವಾಗ ಬರ್ತೀನಿ.
ಓ ಹೌದೇನ್ರಿ, ಇರ್ಲಿ ಇರ್ಲಿ ತಗೋರಿ.
ಅದಕ್ಕೆಮ್ಮ ಪಾಪ ಅಷ್ಟು ದೂರಿಂದ ಬಂದಾರು, ಚಾ ತೊಗೊಂಬಂದಿಲ್ಲ, ಹೋಗಿ ಏನ್ರ ನಾಷ್ಟ ಮಾಡ್ಕೊಂಬರೋಗು. ಅಯ್ಯೋ ಹೌದಲ್ಲ, ನಂಗೆ ನೆನಪಿಲ್ಲವ. ಅವ್ರು ಬಂದಾರ ತಗೋತಾಗಿದ್ರೆ ಅವಾಗ ಮಾಡ್ಕೊಂಬರ್ತಿದ್ನಿ. ಪೈಲ ಚಾ ಕುಡೀರಿ, ಆಮೇಲೆ ನಾಷ್ಟ ಮಾಡ್ಕೊಡ್ತೇನೆ ತಗೋ. ಹ್ಞೂ ಹ್ಞೂ ಕೊಡು ಕೊಡು, ಏನ್ರ ನಾಷ್ಟ ಚಲೋ ಮಾಡ್ಕೊಡು ನೋಡು.
ಅಯ್ಯೋ ಅಕ್ಕ ರೀ, ಬ್ಯಾರಿ, ನಂಗೆ ಚಾ ನಾಷ್ಟ ಅದು ಏನು ಬ್ಯಾಡ ತಗೋರಿ.
ಅಕ್ಕಾರ, ನಂಗೇನು ಚಾ ಅದು ಏನು ಬ್ಯಾಡ ತಗೋರಿ, ನಾ ಎಲ್ಲ ಮುಗಿಸ್ಕೊಂಡ ಬಂದೇನ್ರಿ.
ಅತ್ತಿಯಮ್ಮ ಹಿಂಗ್ಯಾಕಂತಿ? ಅಯ್ಯೋ ಮಲ್ಲಪ್ಪನ, ನೀವೇನು ತಲೆ ಕೆಡ್ಸ್ಕೋಬ್ಯಾಡ್ರಿ, ಆಯ್ಕೆ ಸ್ವಲ್ಪ ಹಂಗ ಅದ. ತೋರಿ ನೀವು ಚಾ ತೋರಿ.
ಆಯ್ತು ಮಲ್ಲಪ್ಪ, ಹಂಗಿದ್ರ ನಮ್ಮ ಸ್ವಾಮಿಗಳು ಕೇಳ್ತೇನಿ, ಯಾವ್ದ್ರೆ ಚಲೋ ಮುಹೂರ್ತಿದ್ರ ಹಾ ಹೆಣ್ಣು ನೋಡಕ್ ಬರ್ತೇವೆ ಮತ್ತೊಮ್ಮೆ. ಹಾಂ ಆಯ್ತು ರೀ ಗೌಡ್ರ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಆಯ್ತು ತಗೋಪ್ಪ, ಅಂದ್ರ ಆದಷ್ಟು ಬೇಗ ಮದ್ವಿನೂ ಮಾಡಿಬಿಡುನು. ನಮಗ ನೋಡಪ್ಪ, ನಮಗಂತೂ ನೀವೇನು ಕೊಡಾಕ್ ಹೋಗ್ಬ್ಯಾಡ್ರಿ, ನಮಗೆ ಹೆಣ್ಣ ಒಂದು ಕಾಯಿ ಕೊಡ್ರಿ ಅಷ್ಟೇ ಸಾಕು. ಹಾಂ.
ಮಮ್ಮಿ, ಯಾರ್ಯವ್ರ? ಮಾವ ಯಾಕೆ ಮದುವೆ ವಿಷಯ ಮಾತಾಡತ್ತಾರು?
ಹಾಂ, ನಿನ್ನ ಸೌಂತಿ ಅಪ್ಪ.
ಏನ?
ಹ್ಞೂರ, ಮನೆ ಕನ್ಯಾ ನೋಡಕ್ಕೆ ಹೋಗಿದ್ದಿಲ್ಲ ಆ ಹುಡುಗಿ ಅಪ್ಪ.
ಹೌದಾ? ಹಂಗಂದ್ರ ಮದ್ವೆ ಫಿಕ್ಸ್ ಆಯ್ತು ಮಾಮಂದ?
ಹ್ಞೂರ, ಅವ್ರ ಮನ್ಯಾಗೇನು ಒಪ್ಪಿಗೆ ಐತಂತ ಅದನ್ನ ಹೇಳಕ್ಕೆ ಬಂದಾನ.
ಏನ ಮಮ್ಮಿ, ಏನದ ನೀ ಕೇಳ್ಕೊತ್ ನಿಂತಿ? ಮಮ್ಮಿ, ನೀ ಯಾಕೆ ಹಿಂಗೆ ಮಾಡತ್ತಿ ಮಮ್ಮಿ?
ಏ ಏನಾಯ್ತು ಗಪ್ಪ, ಈಗ ನಾ ಮದ್ವೆ ವಿಷಯ ಮಾತಾಡತ್ತಾರ, ಏನು ಮದ್ವೆ ಏನು ಆಗಿಲ್ಲಲ್ಲ? ಹಾಂ, ವಿಚಾರ ಮಾಡಬೇಡ, ನಾ ಅದೇನಿ, ಗಪ್ಪ ನಿಲ್ಲ.
ಏನು ಮಾಡ್ತೀವೋ ಏನು ಬಿಡ್ತೀವೋ ನಂಗೆ ಗೊತ್ತಿಲ್ಲ. ನಮ್ಮ ಮಾಮನ ಮದ್ವೆ ಆಗ್ಬೇಕಂದ್ರೆ ಆಗ್ಬೇಕು. ಮಾಮನ ಏನ್ರ ಮದ್ವೆ ಮಾಡ್ಕೊಲಿಲ್ಲ ಅಂದ್ರೆ ನಾ ಸಾಯಕ್ಕೆ ಮಮ್ಮಿ ಈಗ ಹೇಳ್ತಾನೆ.
ಏ ನಾಯಿ ಅಂತಕನ, ಏನ ನೀನ ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಾಯ್ತಾಳಂತ ಕಿತ್ಕೊಳ್ಳೋದು ನೋಡ.
ಅದೆಲ್ಲ ನಂಗೆ ಗೊತ್ತಿಲ್ಲ. ನೀ ಏನು ಮಾಡ್ತೀಯೋ ಏನು ಬಿಡ್ತೀಯೋ ನಂಗೆ ಗೊತ್ತಿಲ್ಲ. ನಾ ಮಾಮನ ಮದ್ವೆ ಮಾಡ್ಕೋಬೇಕು ಅಷ್ಟೇ.
ನಿಲ್ಲವ, ಪೈಲ ಏನು ಮಾತಾಡ್ತಾರೋ ಏನಿಲ್ಲ ಕೇಳಿಸ್ಕೊಂಡು ನಿಲ್ಲ.
ಅಯ್ಯೋ ಗೌಂದ್ರ, ಹಂಗೇಂಗಂತೀರಿ? ಹಂಗೇನಿಲ್ರಪ್ಪ. ಹಾಂ, ನನ್ನ ಕೈಲಿ ಎಷ್ಟು ಆಕೈತೋ ಅಷ್ಟು ನಾನು ನನ್ನ ಮಗಳಿಗೆ ಅಳ್ಯಾಗ ನಾ ಮಾಡ್ತೇನೆ, ನೀವ ಬ್ಯಾಡ ಅನ್ನಕ್ಕೆ ಹೋಗ್ಬ್ಯಾಡ್ರಿ.
ಅಯ್ಯೋ ಮಲ್ಲಪ್ಪನ, ಹಂಗ್ಯಾಕಂತೀರಿ? ನಮಗೆ ಏನಂದ್ರೆ ಏನೂ ಬ್ಯಾರಪ್ಪ, ನಿಮ್ಮ ತೆಕ್ಕಿ ನಮಗೆ ಏನೂ ಆಸೆ ಇಲ್ಲ. ನಮಗೇನ ನಮ್ಮ ಸೊಸೆ ಅತಿ ಚಲೋ ಇದ್ರೆ ಸಾಕು, ನೀವೇನ ಟೆನ್ಷನ್ ತಗೋಬ್ಯಾಡ್ರಿ. ಹಾಂ, ನಿಮ್ಮ ಮಗನ ನನ್ನ ಮಗಳ ಅಂತ ನೋಡ್ಕೋತೇನೆ ನಾ.
ಹ್ಞೂ ರೀ ಅಮ್ಮವ್ರ, ನನಗೆ ನಿಮ್ಮ ಮೇಲೆ ನಂಬಿಕೆ ಐತೆ ತಗೋರಿ, ನನ್ನ ಮಗನ ನೀವು ಚಲೋನ ನೋಡ್ಕೊಂತೀರಿ. ನನ್ನ ಮಗಳಿಗೆ ಭೀ ಒಪ್ಪಿಗೆ ಐತ್ರಿ, ಅಕ್ಕಿನೂ ಮದ್ವಿಗೆ ಹಾ ಅಂದಾಳ, ಅದನ್ನ ಹೇಳಿ ಹೋಗುನು ಅಂತ ಬಂದಿದ್ನಿ.
ಹ್ಞೂ ರೀ ಅಪ್ಪ, ಚಲೋ ಸುದ್ದಿನ ತಂದಿರಿ ನೋಡ್ರಿ ಇವತ್ತು. ಹಾಂ, ಮನೆಗೆ ಕುಂದ್ರಿ ನೀವು, ನಾ ಅಡುಗೆ ಮಾಡ್ತೇನೆ, ರುಚಿ ರುಚಿ ಅಡುಗೆ ಮಾಡ್ತೇನೆ, ಊಟ ಮಾಡೇ ಹೋಗ್ಬೇಕು ನೀವು.
ಅಯ್ಯೋ ಅಮ್ಮವ್ರ, ಬ್ಯಾಡ್ರಿ, ಊಟ ಅದು ಏನು ಬ್ಯಾಡ್ರಿ, ನಾ ಮತ್ತೊಮ್ಮೆ ಬರ್ತೇನೆ. ಇನ್ನೇನ ಮ್ಯಾಲೆ ಮ್ಯಾಲೆ ಬರೋದ ಹೋಗೋದ ಐತರಿ, ನೀವೇ ಅದೆಲ್ಲ ಏನು ತಲೆ ಕೆಡ್ಸ್ಕೊಬ್ಯಾಡ್ರಿ. ಅದನ್ನ ಹೇಳಿ ಹೋಗೋ ಸಂಬಂಧ ಅಂತ ಬಂದಿದ್ನಿ. ನೀವ ನೋಡ್ರಿ, ಹಾಂ, ಸ್ವಾಮಿಗಳಿಗೆ ಮುಹೂರ್ತ ಕೇರಿ ಮತ್ತು ಬರ್ರಿ ಹಣ್ಣು ಹಾಕಾಕ, ನಾನು ಮನ್ಯಾಗ ಹೇಳ್ತೇನೆ ರೀ. ಆಯ್ತಾಯ್ತು ತಗೋ ಮಲ್ಲಪ್ಪ, ಏನ ನೋಡ್ನು, ಆದಷ್ಟು ಬೇಗನ ಮದ್ವೆ ಮಾಡಿ ಮುಗ್ಸುನು, ಯಾಕಂದ್ರೆ ಭಾಳ ದಿನ ಬಿಟ್ರೆ ಬಿ ಚಲೋ ಅಲ್ಲ ಅಲ್ಲ ಅದಕ್ಕೆ. ಹಾಂ ರೀ ಸಾವ್ಕಾರ, ಆದ್ರ ಹಿಂಗೆ ಹೇಳ್ತೇನಂತ ತಪ್ಪು ತಿಳ್ಕೊಬ್ಯಾಡ್ರಿ. ನೋಡ್ರಿ, ಮನ್ಯಾಗ ಇನ್ನೊಂದು ಸ್ವಲ್ಪ ಎಲ್ಲಾರು ಕೂತ್ ಮಾತಾಡ್ರಿ, ನಿಮಗೆಲ್ಲರಿಗೂ ಒಪ್ಪಿಗೆ ಇದ್ರನ ಈ ಮದ್ವಿಗೆ ಹಾ ಅನ್ರಿ, ಇಲ್ಲ ಅಂದ್ರೆ ಸುಮ್ಮ ಬ್ಯಾಡ ಅನಿಸ್ತೈತಿ ನೋಡ್ರಿ. ಯಾಕೋ ಮಲ್ಲಪ್ಪ ಹಂಗ್ಯಾಕನಾತಿ? ಅಲ್ರಿ ಸಾವ್ಕಾರ, ಅಂದ್ರ ಎಲ್ಲಾರ್ಗೂ ಒಪ್ಪಿಗೆ ಇದ್ರನ ಮದ್ವಿ ಮಾಡಾಕ ಚಲೋ ಅನಿಸ್ತೈತಿರ್ಲ. ಸುಮ್ಮ ನನ್ನ ಮಗಳು ಇಲ್ಲಿ ಬಂದ ಮೇಲೆ ಅಕ್ಕಿಗೆ ಏನಾದರೂ ಅಂದ್ರೆ ತ್ರಾಸ ಆಗ್ಬಾರ್ದಂತ ಅನ್ನತ್ತೀನಿ ರೀ, ಮತ್ತು ನೀವೇನು ತಪ್ಪು ತಿಳ್ಕೊಬ್ಯಾಡ್ರಿ.
ಮಲ್ಲಪ್ಪನ, ನೀವು ಏನು ಅನ್ನತ್ತೀರಂತ ನನಗೆ ಗೊತ್ತಾಗೈತಿ, ನೀವೇನೂ ತಲೆ ಕೆಡ್ಸ್ಕೊಬ್ಯಾಡ್ರಿ. ನಾ ಅದೇನಲ್ಲ, ಹಾಂ, ನನ್ನ ಮಗ ಆಕಿನ ಎಷ್ಟು ಇಷ್ಟಪಡತಾನು, ಏನು ಆಕಿಗೆ ಒಂದು ಸೂಜ್ ತಕ್ಕ ಧಕ್ಕೆ ಆಗ್ಬಾರ್ದು, ಹಾಗೆ ನೋಡ್ಕೋತೇವೆ. ಆಯ್ತೇನಿಲ್ರಿ?
ಅಯ್ಯೋ ಅಮ್ಮವ್ರ, ನೀವು ಇಷ್ಟು ಭರವಸೆ ಕೊಡಾತೀರಂದ್ರೆ ಮತ್ತು ನಾ ಯಾಕೆ ತಲೆ ಕೆಡ್ಸ್ಕೋರಿ. ಆಯ್ತು ತಗೋರಿ. ನೋಡ್ರಿ, ನೀವು ಯಾವಾಗ ಬರ್ತೀರಿ ಬರ್ರಿ. ಹಾಂ, ನೀವು ಬರೋಕ್ಕಿಂತ ಮುಂಚೆ ಸ್ವಲ್ಪ ಶಂಕರಪ್ಪನ ಕೈಯಾಗ ಹೇಳಿ ಕಳಿಸ್ರಿ, ಅಂದ್ರೆ ನಮಗೂ ತಯಾರಿ ಮಾಡ್ಕೋಕ್ ಚಲೋ ಆಕೈತಿ. ಆಯ್ತು ತಗೋಪ, ಆದಷ್ಟು ಬೇಗ ಮದ್ವೆ ಮಾಡಿ ಮುಗಿಸೇ ಬಿಡ್ನು, ಏನಂತಿ? ಆಯ್ತು ಆಯ್ತು ತಗೋರಿ ಗೌಡ್ರ, ನೀವು ಹೆಂಗೆ ಹೇಳ್ತೀರಿ ಹಂಗ್ರಿ. ಆಯ್ತು ತಗೋರಿ, ನಾ ಏನು ಬರ್ತೇನೆ ರೀ.
ಮಲ್ಲಪ್ಪನ, ಕುಂದಂದ್ರ ಕುಂದ್ವಾರಿಪ್ಪ, ನೀವ ಊಟದು ಮಾಡಿ ಹೋಗ್ತಿರಲ್ಲೋ? ಹಾಂ ಹಾಂ, ಊಟದು ಮಾಡಿ ಹೋಗಿರ್ಲ. ಇಂಥ ಊಟ ನೀವು ನಿಮ್ಮ ಜೀವನದಾಗ ತಿಂದಿರಂಗಿಲ್ಲ, ಅಂತ ಭಾರಿ ಅಡ್ಗೆ ಮಾಡ್ತಾ ನಮ್ಮ ಅತ್ತಿಗೆಮ್ಮ. ಊಟ ಮಾಡಿ ಹೋಗ್ರಿ. ಅದು ಅಲ್ದ ನಮ್ಮ ಮನೆಯಿಂದ ಊಟ ಮಾಡ್ಬೇಕಂದ್ರೆ ನೀವು ಪುಣ್ಯನ ಮಾಡಿರ್ಬೇಕು.
ಹಾಂ ರೀ ಅಕ್ಕ ರೀ, ನೀವು ಹೇಳಿದ್ದು ಬರೋಬ್ಬರ ಐತ್ರಿ. ನಾವು ಪುಣ್ಯನ ಮಾಡಿದೇವ್ರಿ, ಅದಕ್ಕೆ ನಮಗೆ ಇಂಥ ಒಳ್ಳೆ ಸಂಬಂಧ ಸಿಗಾತೈತ್ರಿ. ಹಾಂ, ಮತ್ತು ಎಲ್ಲರೂ ಊಟ ಮಾಡೋದ ನಾವು ಊಟ ಮಾಡ್ತೇವ್ರಿ. ಎಲ್ಲರೂ ಏನು ಬಂಗಾರ ಬೆಳ್ಳಿ ರೊಕ್ಕ ಅದನ್ನೇ ಏನು ತಿನ್ನಂಗಿಲ್ಲ. ನಾವೇನು ತಿಂತೇವೋ, ಸಾವ್ಕಾರ ಮಂದಿ ಆಗಿರ್ಬೋದು, ನೀವಾಗಿರ್ಬೋದು, ಎಲ್ಲರೂ ಅದನ್ನ ತಿಂತೇವ್ರಿ. ಹಾಂ, ಅನ್ನನ ತಿಂತೇವೆ ನಾವು ಭೀ. ನೀವು ತಿನ್ನೋದನ್ನು ನಾವು ಭೀ ತಿಂತೇವಿ, ನಾವು ತಿನ್ನೋದನ್ನು ನೀವು ಭೀ ತಿಂತೀರಿ. ಹ್ಞೂ ಆಯ್ತು ತಗೋರಿ ಸಾವ್ಕಾರ, ನಾ ಏನು ಬರ್ತೇನೆ ರೀ. ಹಾಂ ಆಯ್ತು ತಗೋ ಮಲ್ಲಪ್ಪ, ಹೇಳಿ ಕಳಿಸ್ತೇನೆ ತಗೋಣ. ಹಾಂ ಹಾಂ ರೀ.
ಅಲ್ಲ ಅಣ್ಣ, ಅವ್ ನಂಗೆ ಆ ಥರ ಮಾತಾಡೋದ ನೀ ಗಪ್ಪ ಕೂತಿಯಲ್ಲ ಕಾಂತ, ಏನಿಂದ? ಹಾಂ, ಯಾಕೆ ಹಿಂಗೆ ಮಾಡ್ತಿ? ಮತ್ತು ಅದು ಅಲ್ದ ಅವ್ರೇನು ಅನ್ಬಾರ್ದ ನಂದಿಲ್ಲ, ಯಾಕಂದ್ರೆ ನೀನು ಮಾಡಿದ ಹಂಗೈತ. ಏನದ ಅವ್ರು ತಿನ್ಬಾರ್ದು ತಿಂದಾರು ಹಂಗ ಹಿಂಗ ಏನು ಮಾತಾಡ್ತಿ? ಅಂಥದ್ದೆಲ್ಲ ಮಾತಾಡ್ಬೇಡ, ಸ್ವಲ್ಪ ತಿಳಿದ ಮಾತಾಡುತ್ ಬಾ. ಏನಪ್ಪ ನೀ ಯಾಕೆ ಹಿಂಗೆ ಮಾಡ್ತಿ ಆಮೇಲೆ? ಮತ್ತು ಏನದ ಹಾಂ ಅವ ಇವ ಅಂತೀಯಲ್ಲ ಅವ್ರಿಗೆ? ಹಾಂ, ಅವರೇ ನಿನ್ನ ಆ ಹಾಂ ನಿನ್ಕಿಂತ ವಯಸ್ಸಿನಾಗ ದೊಡ್ಡವ್ರದಾರ, ಸ್ವಲ್ಪ ಮರ್ಯಾದೆ ಕೊರೋದು ಕಲಿ. ನೀ ಅವ್ರ ಜೊತೆ ಹೆಂಗಿರ್ತೀಯೋ ಅವರು ನಿನ್ನ ಜೊತೆ ಹಂಗೆ ಇರ್ತಾರೆ. ಪೈಲ ನೀ ಮರ್ಯಾದೆ ಕೊರೋದು ಕಲಿ, ಆಮೇಲೆ ಅವರು ನಿಂಗೆ ಮರ್ಯಾದೆ ಕೊಡ್ತಾರೆ.
ಹೌದು ಕಾಂತ, ಯಾಕ ಯಾಕೆ ಹಿಂಗ್ ಮಾಡತಿ? ಏನಾಗತೈತಿ ನಿನಗೆ ಹೇಳ ನೋಡು ನಂಗೆ. ಹಾ, ನಾ ಬಿ ಇರ್ಲಿ ಬಿಡಪ್ಪ ಅಂತಂದು ಗಪ್ಪ ಕೂತೇನಿ. ಹಾ, ಗಪ್ ಕೂತಂಗ್ ಕೂತಂಗ್ ಹೆಚ್ಚ ಮಾಡತ್ತಿಯಲ್ಲ ನೀನ, ನಿಂಗೆ ಏನ್ ತ್ರಾಸ ಆಗತೈತಿ ಹೇಳ ನೋನು. ಹಾ, ಅವಾಗ ಕನ್ಯಾ ನೋಡಾಕಂತ ಅವ್ರ ಮನಿಗೆ ಹೋಗಿದ್ವಿ, ಅವಾಗ ಬಿ ಹಂಗ ಮಾಡ್ದಿ, ಪಾಪ ಅವ್ರ ಮನಸ್ಸಿಗೆ ಬೇಜಾರ್ ಮಾಡೋನ್. ಹಾ, ಬೇಜಾರ್ ಮಾಡ್ದಿ. ಈಗ ಈಗೂ ಹಿಂಗ ಮಾಡ್ತೀಯಲ್ಲ.
ಅಣ್ಣ, ನನಗೇನು ತ್ರಾಸ ಆಗ್ತೈತಿ? ನಾನು ಅಷ್ಟು ಸತಿ ಹೇಳತ್ತೀನಿ ನಿನಗೆ, ನನ್ನ ಮಗಳಗ ನಿನ್ನ ಮಗ ಅಂದ್ರೆ ಇಷ್ಟ, ಮದ್ವಿ ಮಾಡ್ಕೊಡಪ್ಪ, ಯಾಕೆ ಹಿಂಗೆ ಮಾಡತ್ತಿ? ಅಲ್ಲ ಕಾಂತ, ಹಿಂಗ್ಯಾಕೆ ಮಾತಾಡತ್ತಿ ನೀನು? ಹಾಂ, ನಿನ್ನ ಮಗಳಿಗೆ ನನ್ನ ಮಗ ಇಷ್ಟ ಆಗಿರ್ಬಹುದು, ಆದ್ರೆ ನನ್ನ ಮಗಗ ನಿನ್ನ ಮಗಳು ಇಷ್ಟ ಇಲ್ಲ. ಆ ಕಾವ್ಯ ಅನ್ನೋ ಹುಡುಗಿನ ಇಷ್ಟ ಅವಂಗ. ಅವ ಅಕ್ಕಿನ ಮದ್ವೆ ಮಾಡ್ಕೋತೇನಂತಂದು ಅಷ್ಟು ಬಾಯಿ ಬಿಟ್ಟು ಹೇಳತಾನ. ಹಾಂ, ನಿನ್ನ ಮುಂದೆ ಹೇಳತಾನ, ನಿಂಗೂ ಗೊತ್ತೈತಿ. ಮತ್ತು ನಿನ್ನ ಮಗಳನ್ನ ಮದ್ವೆ ಮಾಡ್ಕೊಂಡ್ರೆ ಅವ್ ಹೆಂಗೆ ಮಾಡ್ಕೋಬೇಕು?
ಹೌದು ಕಾಂತ, ಯಾಕೆ ಹಿಂಗ್ ಮಾಡತಿ? ಏನ್ ನಿನ್ ಮಗಳಿಗೆ ಏನು ಬ್ಯಾರೆ ಹುಡುಗ ಸಿಗಂಗಿಲ್ಲ? ಯಾವ್ದೋ ಚಲೋ ಅಂತ ಚಲೋ ಸಾಕಾರ ಇದ್ದಿದ್ ಹುಡುಗನ ನೋಡಿ ಹುಡುಗಿ ಮದ್ವಿ ಮಾಡ್ತೇನೆ, ನಾನು ಮಾಡ್ತೇನಿ.
ಬೇಡ ಮಾವ, ನನಗೇನು ಯಾವ ಮದುವೆ ಮಾಡ್ಕೊ ಹಂಗಿಲ್ಲ, ನಾ ಮಾಮನ ಮದುವೆ ಮಾಡ್ಕೊಳಕ್ಕೆ.
ಅಲ್ಲವಾ ಪಿಂಕಿ, ನೀನೇ ಓದಿದ ಕೆದಿ, ಅರ್ಥ ಮಾಡ್ಕೋ, ನಿಮ್ಮ ಅವಾಗತೆ ಮಾಡ್ಬೇಡ. ನಿಮ್ಮ ಮಾಮಾಗ ನಿಂಗೆ ಏನ್ರ ಇಷ್ಟ ಇಲ್ಲ ಅಂತ ನಾನೇನ್ ಮಾಡಂಗ ಹೇಳೋನು? ಅವ್ನು ಬ್ಯಾರೆ ಹುಡುಗಿನ ಇಷ್ಟ ಪಡತಾನ, ಅವ್ ಅಕ್ಕಿನ ಮದ್ವಿ ಮಾಡ್ಕೋತಾನ ಅನ್ನತಾನ. ಹಂಗಿದ್ದಾಗ ಹೆಂಗ್ ಏನ್ ಮಾಡಕ್ ಬರ್ತೈತಿ ನೀನೇ ಹೇಳೋನು.
ಅದೆಲ್ಲ ನಂಗೆ ಗೊತ್ತಿಲ್ಲ. ನಮ್ಮ ಮದುವೆ ಮಾಡ್ಕೊಂಡ್ರೆ ಮಾಮನ ಮದುವೆ ಮಾಡ್ಕೊಳಕ್ಕೆ, ಇಲ್ಲಾಂದ್ರೆ ನಾ ಅಂತೂ ಜೀವ ಸಹಿತ ಇರಂಗಿಲ್ಲ.
ಏ ಹುಚ್ಚುಡುಗಿ, ಏ ಹೋತಲ್ಲ ಇದು. ಪಿಂಕಿಯ, ಏ ಪಿಂಕಿಯ.